ಹುಣಸೂರು ತಾಲೂಕಿನ ಹಲವಾರು ಕಡೆ ಹುಲಿ ಉಪಟಳ ಮುಂದುವರೆದಿದ್ದು, ಹಾಡಹಗಲೇ ಹುಲಿ ದಾಳಿಗೆ ಎರಡು ಹಸುಗಳು ಸಾವನ್ನಪ್ಪಿದೆ. ಹನಗೋಡು ಹೋಬಳಿಯ ಕಾಮಗೌಡನಹಳ್ಳಿ ಗ್ರಾಮದ ರೈತ ಮಾದೇಗೌಡರವರಿಗೆ ಸೇರಿದ ಎರಡು ಹಸುಗಳನ್ನು ಹುಲಿಗಳು ದಾಳಿ ಮಾಡಿ ಬಲಿ ಪಡೆದಿವೆ. ಹೊಲದಲ್ಲಿ ಹಸುಗಳನ್ನು ಮೇಯಲು ಬಿಟ್ಟು ರೈತ ಮಹಾದೇವ ನೀರು ಕುಡಿಯಲು ಬೇರೆಡೆಗೆ ಹೋಗಿದ್ದ ಸಮಯದಲ್ಲಿ ದಾಳಿ ನಡೆದಿದೆ. ಇನ್ನು ಹಸುಗಳ ಮೇಲಿನ ಹುಲಿ ದಾಳಿಯನ್ನು ಕಂಡ ರೈತ ಮಹಾದೇವ ಗಾಬರಿಯಾಗಿ ಅಕ್ಕಪಕ್ಕದ ಜಮೀನಿನಲ್ಲಿದ್ದ ರೈತರನ್ನು ಕರೆದುಕೊಂಡು ಸ್ಥಳಕ್ಕೆ ಬಂದಿದ್ದಾರೆ. ರೈತರು ಕೂಗಿಕೊಳ್ಳುತ್ತಿದ್ದಂತೆ ಹುಲಿಗಳು ಪೊದೆಯೊಳಗೆ ಸೇರಿಕೊಂಡಿವೆ. ತಾಯಿ ಹುಲಿಯೊಂದಿಗೆ ಮರಿ ಹುಲಿಯೂ ಸೇರಿ ಏಕಕಾಲದಲ್ಲಿ ಎರಡು ಹಸುಗಳ ಮೇಲೆ ದಾಳಿ ಮಾಡಿವೆ ಎನ್ನಲಾಗುತ್ತಿದ್ದು, ಸ್ಥಳಕ್ಕೆ ಅರಣ್ಯಾಧಿಕಾರಿಗಳು ಭೇಟಿ ನೀಡಿ ಮಹಜರು ನಡೆಸಿದ್ದಾರೆ.
9 ಗಂಟೆ ಮೇಲೆ ಸಂಜೆ 5 ಗಂಟೆ ಗಂಟನು ಎಷ್ಟೊತ್ತಾದ್ರು ಕೊಡ್ಲಿ ಅವ್ರು ಕರೆಂಟ್ ಒಂದ್ ಗಂಟೆ ಜಾಸ್ತಿ ಕೊಡ್ಲಿ, ನೈಟ್ ಅಂತೂ ಸ್ಟಾಪ್ ಮಾಡ್ಲಿ. ಜನರ ಆಸೆಯಿಂದ ಬಲಿ ಆಯ್ತಾರೆ, ಖಂಡಿತ ಬಲಿ ಆಯ್ತಾರೆ. ಫಸ್ಟ್ ಹಿಡಿಲಿಕ್ ಮಾತ್ರ ಅದನ್ನ ಏನಾರು ಅವಕಾಶ ಮಾಡ್ಲಿಲ್ಲ ಅಂದ್ರೆ DF ಅವರು ಈಗಾಗ್ಲೇ ಕೂಡ ನಾವು ಧರಣಿ ಕೂತ್ಕೋಬೇಕಾಯ್ತದೆ ಹೋಗಿ. ಜಾಸ್ತಿ ಅನಾಹುತ ನಡೀತಾ ಇದೆ. ದನಗಳು ಆಡುಗಳು ಆಡ್ ತಿಂದಾಗ್ಲೇ ನಾನು ಆಗ್ಲೇ ಕೂಡ ಆ ರೇಂಜರ್ ಕೂಡ ಇವರೆಲ್ಲ ಬೈಂದಾಗ್ಲೂ ಕೂಡ ನಾನು ಹೇಳಿ ಕಳಿಸ್ದೆ. ಅವ್ರ ಆಫೀಸ್ಗೆ ಒಂದ್ 2-3 ಸಲ ಎಚ್ಚರಿಕೆನೂ ಕೂಡ ಹೇಳಿದೀವಿ. ನಮ್ಗೆ ಈ ವಾರದಲ್ಲಿ ಏನ್ ಇದ್ ಮಾಡ್ತಾರೋ ಗೊತ್ತಿಲ್ಲ, ಕರೆಂಟ್ ನೈಟ್ ಅಂತೂ ಸ್ಟಾಪ್.